ಕಳಿಸಿರಲ್ಲ, ಯಾವುದದು?
ಹಾಂ sir, wagonr.
Wagonr VXI, LXI ಯಾವ್ದು ಬರುತ್ತೆ?
VXI sir ಇದು, wagonr VXI.
Okay, ಯಾವ್ದು ಮಾಡಲು?
2006 ಮಾಡಲ್ಲ ಸರ್ ಇದು.
ಓಕೆ, 2006, petrol ಗಾಡಿ.
ಹಾಂ, petrol ಗಾಡಿ, ಓನ್ಲಿ petrol.
ಪ್ಯೂರ್ ಪೆಟ್ರೋಲಾ, LPG ಏನಾದ್ರು ಇದೆಯಾ?
ಇಲ್ಲ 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 ಸರ್, ಓನ್ಲಿ petrol.
ಓಕೆ, ಎಷ್ಟಾದರೆ ಮಾಡಲು 2006 ಅಲ್ಲ?
ಹೌದು ಸರ್, 2006 ಮಾಡಲು, ಮೂರನೇ ಓನರ್.
ಮೂರು ಆಗಿದ್ದಾರೆ.
ಹೌದು ಸರ್.
ಎಷ್ಟು ಓಡಿದೆ ಗಾಡಿ?
89,000 ಓಡಿದೆ.
89.
ಹೌದು sir.
Okay, FC insurance sir?
ಹಾಂ, FC insurance ಎಲ್ಲ ರನ್ನಿಂಗ್ ಇದೆ ಸರ್. FC 2027ವರೆಗೂ ಐತೆ, ಇನ್ಸೂರೆನ್ಸು ಏಪ್ರಿಲ್ವರೆಗೂ ಐತೆ.
ಏಪ್ರಿಲ್ಲು?
ಹೌದು ಸರ್.
ಓಕೆ, ಟೈರೆಲ್ಲ?
ಟೈರೆಲ್ಲ 80% ಐತೆ.
ನಾಲ್ಕು 80% ಇದಾವಾ?
ಹೌದು ಸರ್.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಐತೆ, ಸ್ಟೆಪ್ನಿ ಜಾಕ್ರಾಡ್ ಎಲ್ಲ ಐತೆ.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಆಗಿದೆ ಏನು ಟಿಂಕರಿಂಗ್ ಏನಾದರೂ?
ಎಸ್, ಇಲ್ಲ, ಒರಿಜಿನಲ್ ಪೇಂಟ್ ಆಗಿದೆ ಸರ್, ಒರಿಜಿನಲ್ ಪೇಂಟ್ ಆಗಿದೆ.
ಟಿಂಕರಿಂಗ್ ಯಾವುದಿಲ್ಲ?
ಟಿಂಕರಿಂಗ್ ಏನಿಲ್ಲ ಸರ್, ಸ್ವಲ್ಪ ಟಾಪ್ ಸ್ವಲ್ಪ ಶೇಡ್ ಆಗಿದೆ.
ಹಾಂ.
ಒರಿಜಿನಲ್ ಪೇಂಟ್ ಆಗೈತೆ.
ಓಕೆ, ಎಲ್ಲ AC, power steering, power window?
ಹಾಂ ಹಾಂ ಐತೆ ಸರ್, ಐತೆ ಸರ್. ಎರಡು ಫ್ರಂಟ್ ಪವರ್ ವಿಂಡೋ ಬರುತ್ತೆ.
ಹಾಂ.
AC ಒಳ್ಳೆ ಕೂಲ್ ಚೆನ್ನಾಗಿ AC ಬರುತ್ತೆ.
ಹಾಂ.
ಪವರ್ ಸ್ಟೇರಿಂಗ್ ಎಲ್ಲ ಇದೆ, AC, power steering, power window ಐತೆ.
ಹ್ಞೂ ಹ್ಞೂ ಓಕೆ, ಎಲ್ಲ ವರ್ಕಿಂಗ್ ಇದಾವಾ?
ಹಾಂ, ಎಲ್ಲ ವರ್ಕಿಂಗ್ ಐತೆ sir.
Okay, seat cover sir?
ಎಲ್ಲ ವರ್ಕ್. ಸೀಟ್ ಕವರ್ ಸರ್ ಚೆನ್ನಾಗೈತೆ ಸರ್, ಲೆದರ್ ಸೀಟ್ ಕವರು. ಒಂದು ಸ್ವಲ್ಪ ಫ್ರಂಟ್ ಒಂದು ಸೀಟ್ ಒಂದು ಸ್ವಲ್ಪ ಒಂಚೂರು ಇದಾಗೈತೆ, ಡ್ಯಾಮೇಜ್ ಆದಂಗೆ ಆಗೈತೆ, ಅಂದರೆ ಸ್ವಲ್ಪ ಕಿತ್ಕೊಂಡೋಗಿದೆ ಅಷ್ಟೇ.
ಹ್ಞೂ. ಹಾಂ ಹಾಂ.
ಅದು ಬಿಟ್ಟರೆ ಬೇರೆ ಎಲ್ಲ ಓಕೆ, ಚೆನ್ನಾಗೈತೆ.
ಓಕೆ, ಅದೇ ತಗೊಳ್ಳೋರ್ಗೆ ಏನು ಖರ್ಚಿಲ್ಲ ಗಾಡಿದು?
ಇಲ್ಲ, ಖರ್ಚು ಮಾಡೋ ಥರ ಏನಿಲ್ಲ ಸರ್. ಟೈರ್ಗಳೆಲ್ಲ ಒಂದು 80% ಐತೆ, ನಾಲ್ಕು ಟೈರ್ ಒಂದೇ ಸಲ ಹಾಕಿರೋದು.
ಹಾಂ ಹಾಂ.
AC, power steering ಬರುತ್ತೆ, ಪವರ್ ವಿಂಡೋ ಬರುತ್ತೆ. ಆಮೇಲೆ ಇನ್ಸೂರೆನ್ಸ್ ಒಂದು 4 ತಿಂಗಳು ರನ್ನಿಂಗ್ ಇದೆ. FCನ 2027ವರೆಗೂ FC ಐತಿ.
ಹ್ಞೂ ಹ್ಞೂ ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಮಾಗಡಿ ರೋಡ್, ಸುಂಕದಕಟ್ಟೆ, ಬೆಂಗಳೂರು.
ಬೆಂಗಳೂರಲ್ಲೇ? ಏನು ಹೇಳ್ತೀರಾ ಗಾಡಿ ರೇಟು?
ಹೌದು ಸರ್. ಸರ್, 1.35 ಹೇಳ್ತೀನಿ, ಫೈನಲ್ 1.30 ಬಂದರೆ ಕೊಟ್ಬಿಡ್ತೀವಿ.
1.30 ಫೈನಲ್ ಮಾಡ್ತೀರಾ?
ಹೌದು ಸರ್.
ಇನ್ನೇನು ಕಮ್ಮಿ ಆಗುತ್ತೆ ಹೆಂಗೆ?
ಇಲ್ಲ ಸರ್, 1.30 ನಿಮ್ಮ ಕಡೆ ಚಾನಲ್ ಕಡೆಯಿಂದ ಬಂದರೆ 1.30 ಬಂದರೆ ಕೊಟ್ಬಿಡ್ತೀವಿ. 1.30ಕ್ಕೆ ಅವ್ರ ಹೆಸ್ರಿಗೆ ಚೇಂಜ್ ಮಾಡಿ ಕೊಟ್ಬಿಡ್ತೀವಿ.
ನೀವೇ ಟ್ರಾನ್ಸ್ಫರ್ ಮಾಡಿಸ್ತೀರಾ?
ಹಾಂ, ನಾವೇ ಟ್ರಾನ್ಸ್ಫರ್ ಮಾಡಿ ಕೊಟ್ಬಿಡೋಣ ಬಿಡಿ ಸರ್.
ಹಾಂ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್.
ಸರಿ sir.
Thank you sir.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯ್ತಂದರೆ ವ್ಯವಹಾರದಲ್ಲೇ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿಕೊಂಡು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು. ಹಾಗೆ ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಯಾವುದು ಮಾಡೋಕೆ ಹೋಗ್ಬೇಡಿ. ಫಸ್ಟ್ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಯಾಕಂದರೆ ಇದು ಗಾಡಿ ಓನರ್ ನಂಬರ್ ಅಲ್ಲ. ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಇರುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.